Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಾರಿ, ಇದು ಹಾಕೋಕ್ಕಾಗಲಿಲ್ಲ, ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ ಮೆಹಂದಿದು. ರಾತ್ರಿ ಕಲಸಿಕ್ಕಿದ್ದೆ, ವೀಡಿಯೋ ಮಾಡೋದು ಮರೆತ್ಕೊಂಬಿಟ್ಟೆ. ಮೆಹಂದಿ ಪೌಡ್ರು ಮತ್ತು ನಿಂಬೆಹಣ್ಣು, ಬೀಟ್ರೂಟ್ ಸಿಪ್ಪೆ ತೆಗೆದಿಟ್ಟಿದ್ದೆ. ಅದೇನು ಬೀಟ್ರೂಟ್ ಫುಲ್ ಹಾಕೋದೇನು ಬೇಕಾಗಿಲ್ಲ, ಸಿಪ್ಪೆ ಹಾಕಿದ್ರೂ ಸಾಕು. ಗ್ರೈಂಡ್ ಮಾಡಿಕೊಂಡು ಆ ರಸದಲ್ಲಿ ಕಲಿಸ್ಬಿಟ್ರೆ, ಇಲ್ಲಾಂದರೆ ಕಾಫಿ ಡಿಕಾಕ್ಷನ್ ಹಾಕಿ, ಇನ್ಸ್ಟಂಟ್ ಕಾಫಿ ಪೌಡ್ರ್ ಇದ್ದರೂ ಪರವಾಗಿಲ್ಲ, ಇಲ್ಲಾಂದರೆ ಕಾಫಿ ಡಿಕಾಕ್ಷನ್ನು, ಇಲ್ಲಾಂದರೆ ಟೀ ಡಿಕಾಕ್ಷನ್ ಹಾಕ್ಬಿಟ್ಟು ನಿಂಬೆಹಣ್ಣು ಹಾಕಿ ಕಲಸಿ, ಇನ್ನೇನು ಬೇಕಾಗಿಲ್ಲ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ನಿಮಗೆ ವಾಶ್ ಆದಮೇಲೆ. ಹಚ್ಚಿದ್ದೀನಿ. ಇವತ್ತೊಂದು ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಬಂದು ಏನೇನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ತಿಂಡಿ ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡಿಬಿಟ್ಟೆ ಅಷ್ಟೇ. ಮಾಡಿ ಮುಗಿಸ್ಕೊಂಡು ಹೋಗಿ ಬಂದು ನಾನು ಇವತ್ತೇನು ಮಾಡ್ತೀನಿ, ನನ್ನ daily routine ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸ್ನಾನ ಮಾಡಾದಮೇಲೆ ನಿಮ್ಗೆ ವಾಶ್ ಆದಮೇಲೆ ಒಂದು ಸಲ ತೋರಿಸ್ತೀನಿ. ಕಲರ್ ಕಾಣಿಸುತ್ತೆ ಏನೋ ಗೊತ್ತಿಲ್ಲ ನನಗೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ದೇವ್ರ ರೂಮ್ ಅದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೊಸ ವ್ಯೂವರ್ಸು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡದಂತೆ ನೋಡಿ, ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ ಒಂದೊಂದು ವೀಡಿಯೋದಲ್ಲಿ. ಇಲ್ಲ ನನ್ನ daily routine ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದಷ್ಟು ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂತಂದಾಗ ವೀಕ್ಲಿ ಥ್ರೈಸ್ ಸಾರು ಹಾಕ್ತೀನಿ. ಹಾಕಲೇಬೇಕು ಅಂತ ಅಂದ್ಕೊಂಬಿಟ್ಟಿದ್ದೀನಿ, ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಇನ್ಮೇಲೆ ಹಾಕೇ ಹಾಕ್ತೀನಿ ಅಂತ. ಸಪೋರ್ಟ್ ಮಾಡಿ. Thank you. Meeting ಮುಗಿಸ್ಕೊಂಬಂದು ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಬಂದೆ ಹೊರಗಡೆಯಿಂದ. ಇವಾಗ ಬಂದು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅರ್ಜೆಂಟಾಗಿ ನೈಟಿ ಹಾಕೊಂಡು ಫ್ರೀಯಾಗಿರ್ಬೇಕು. ಅಡುಗೆ ಮಾಡಿರಲಿಲ್ಲ, ಸಾರು ಮಾಡಬೇಕಾಗಿತ್ತು. ನೋಡಿ ಏನು ಸಾರು ಅಂತ. ಎಲ್ಲ ಕಾಳನ್ನ ಮೊಳಕೆ ಕಟ್ಟಿದ್ದೆ, ಮಿಕ್ಸ್ ಮಾಡಿ ಅದ್ರದ್ದು ಸಾರು ಮಾಡ್ತಾಯಿದ್ದೀನಿ ಅರ್ಜೆಂಟಲ್ಲಿ. ರೆಸಿಪಿ ಶೇರ್ ಮಾಡ್ಕೊಳ್ಳಲ್ಲ ಇದನ್ನು, ಜಸ್ಟ್ ಹಂಗೆ ಹೇಳ್ಬಿಡ್ತೀನಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಅರಿಶಿನ ಇಷ್ಟು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಈಗ ಹಾಕಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಆ ಥರ ಫ್ರೈ ಮಾಡ್ತೀನಿ. ಸ್ವಲ್ಪ ಟೀ ಕುಡಿಯೋಣ ಅಂತ ಟೀ ಇಟ್ಟಿದ್ದೀನಿ. ಎಲ್ಲರೂ ಹೋಗಿ ಬಂದರೆ ಒಂಥರ ತಲೆನೋವು ಬಂದಂಗೆ ಆಗ್ಬಿಡುತ್ತೆ ನಿಜವಾಗ್ಲೂ. ಸಮ್ಮರಲ್ಲಿ ಇತ್ತಲ್ಲ ಹಂಗೆ ಅನಿಸುತ್ತೆ. ಆಚೆ ಏನಾದರೂ ಹೋಗಿ ಬಂದ್ಬಿಟ್ರೆ ಎಂಥ ಬಿಸಿಲು ಅಂತಂದರೆ ತಡ್ಕೊಳಕ್ಕೆ ಆಗಲ್ಲ, ತಲೆನೋವು ಬಂದ್ಬಿಡುತ್ತೆ. ಮೊಳಕೆ ಕಾಳು ಇದು ಈಸಿ ಕಟ್ಟೋದು, ಎಲ್ರಿಗೂ ಗೊತ್ತಿದೆ ಅನಿಸುತ್ತೆ. ಒಂದಿನ ನೆನೆಸ್ಬಿಟ್ಟು ಕಾಳನ್ನೆಲ್ಲ ಜಾಲಿಸ್ಬೇಕು. ಕಾಳು ಹುರುಳಿ ಕಾಳಲ್ಲಿ ಕಲ್ಲಿರುತ್ತೆ, ಏನೇ ನೀವು ಡಿ ಸ್ಟೋನ್ ಅಂತ ತೊಗೊಂಡ್ರು ಒಂದ್ಸಲ ಜಾಲಿಸ್ಬೇಕಾಗತ್ತೆ. ಜಾಲಿಸ್ಬಿಟ್ಟು ಕಟ್ಟಿಟ್ಬಿಟ್ರೆ ಬಟ್ಟೆನಲ್ಲಿ ನೆಕ್ಸ್ಟ್ ಡೇಗೆ ಸ್ವಲ್ಪ ಬಂದಿರುತ್ತೆ ಮೊಳಕೆ. ಒಂದಿನ ಆಚೆ ಇಟ್ಬಿಟ್ರೆ ಸಾಕು, ಇಷ್ಟು ಮೊಳಕೆ ಬಂದಿರುತ್ತೆ. ಇಷ್ಟಿದ್ರೆ ಚೆನ್ನಾಗಾಗತ್ತೆ ಸಾರು. ಕಡಲೆಕಾಳು, ಹೆಸರು ಕಾಳು ಮತ್ತು ಅಲಸಂದೆ ಕಾಳು, ಹುರುಳಿಕಾಳು, 4 ಥರ ಕಾಳು ಸೇರಿಸಿ ಕಟ್ಟಿದ್ದೀನಿ. ನಾನು ತುಂಬ ಜಾಸ್ತಿ ಕಟ್ಬಿಡ್ತೀನಿ, 2 ದಿನ ಮಾಡ್ತೀನಿ ಅದರಲ್ಲಿ. ಒಂದೇ ಉಪ್ಸಾರು ಅಂತ ಮಾಡ್ತೀವಲ್ಲ, ಅದು ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಸೊಪ್ಪು ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯ್ದು ಖಾರ ಮಾಡಬೇಕು, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದೊಂದು ದಿನ ಮಾಡ್ತೀನಿ, ಒಂದಿನ ಈ ರೀತಿ ಮಸಾಲೆ ಸಾರು ಮಾಡ್ತೀನಿ. ಯಾಕಂದರೆ ಮತ್ತೆ ಮತ್ತೆ ಕಟ್ಟೋಕ್ಕೆ ಮರ್ತೇ ಬಿಟ್ಟಿರ್ತೀವಿ, ಒಂದ್ಸಲ ಕಟ್ಟೋದೇ ನೆನ್ಪಿಟ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಕಟ್ಟಬೇಕಲ್ಲ, ಅದಕ್ಕೆ ಕಟ್ಟುವಾಗಲೇ ಜಾಸ್ತಿ ಕಟ್ಬಿಡೋದು. ನಾನು ನಮ್ಮನೇಲಿ ಕಾಳು ತರಕಾರಿ ಎಲ್ಲ ಪಲ್ಯಗಳು ಎಲ್ಲ ತಿನ್ನೋದು ಜಾಸ್ತಿ ಜಾಸ್ತಿ ತಿಂತೀವಿ, ಕಡಿಮೆ ತಿನ್ನಲ್ಲ. ಬೇಕಾದ್ರೆ ರೈಸು ಮುದ್ದೆ ಅದೆಲ್ಲ ಕಡಿಮೆ ತಿಂತೀವಿ. ಕಾಳು ತರಕಾರಿ ಸೊಪ್ಪು ಪಲ್ಯಗಳು ಮಾತ್ರ ಜಾಸ್ತಿ ಇರಬೇಕು. ಇಷ್ಟು ಕಾಳು ಒಂದೇ ಟೈಮಿಗೆ ಮುಗ್ದೋಗಿರುತ್ತೆ ನಮ್ಮನೆ. ಆಗಲೇ ಅರ್ಧ ಮಾಡಿದ್ದೆ ಒಂದಿನ, ಅದನ್ನು ಮಸಾಲೆ ಸಾರೇ ಮಾಡಿದ್ದೆ ಒಂದು ಲಾಸ್ಟ್ ವೀಕು. ಈಗ ಅರ್ಧ ಇಟ್ಟಿದ್ದೆಲ್ಲ ಅದ್ರಲ್ಲಿ ಮತ್ತೆ ಮಸಾಲೆ ಸಾರೇ ಮಾಡ್ತಾಯಿದ್ದೆ. ಮುಕ್ಕಾಲು ಭಾಗ ಹಾಕಿದ್ದೆ ಅದಕ್ಕೆ, ತುಂಬ ಇಷ್ಟು ಕಟ್ಟಿದ್ದೆ ಕಾಳು. ಸ್ವಲ್ಪ ಟೀ ಕುಡಿದ್ಬಿಟ್ಟು ಮತ್ತೆ ಬರ್ತೀನಿ. ಬನ್ನಿ ಟೀ ಕುಡಿಯೋಣ. ಮಧ್ಯಾಹ್ನ ಇವಾಗ ಎಷ್ಟು ಗೊತ್ತಾ, 1:30. ಅಡುಗೆ ಮಾಡೋ ಮಧ್ಯದಲ್ಲಿ ಟೀ ನೋಡಿ. ಕುಡಿಬೇಕು ಅಂತ ಅನ್ಸ್ಬಿಟ್ರೆ ಕುಡಿಲೇಬೇಕು, ಇಲ್ಲಾಂದ್ರೆ ತಲೆನೋವು ಹಂಗೆ ಹಿಂಗೆ ಅಂತ ಅನಿಸ್ತಾ ಇರುತ್ತೆ ಆಚೆಯಿಂದ ಬಂದಮೇಲೆ. ಟೀ ಕುಡಿದ್ಬಿಟ್ಟು ಮತ್ತೆ ಸಿಗ್ತೀನಿ.
ಅದು ಮಸಾಲೆ ಎಲ್ಲ ಫ್ರೈ ಆದಮೇಲೆ ಇಲ್ಲಿ ಕಾಯಿ, ಚಕ್ಕೆ, ಲವಂಗ ಇಟ್ಕೊಂಡಿದ್ದೀನಿ. ಮತ್ತು 2 ಸ್ಪೂನ್ ಹುರುಗಡ್ಲೆ, 2 ಟೊಮೊಟೊ ಇಟ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡಿ ಇದನ್ನು ಹಾಕ್ತಾಯಿದ್ದೀನಿ ಇವಾಗ.
ಇದಕ್ಕೆ ಒಂದು 3 ಸ್ಪೂನ್ ಧನಿಯಾ ಪೌಡ್ರು, 3 ಸ್ಪೂನ್ ಚಿಲ್ಲಿ ಪೌಡ್ರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಆ್ಯಕ್ಚುಲಿ 2 ಸಲ ಆಯಿತು, ಜಾಸ್ತಿ ಆಗ್ಬಿಟ್ಟಿತ್ತು ಮಸಾಲ. ಎರಡು ಸಲ ರುಬ್ಕೊಂಡಿದ್ದೀನಿ. ಕಾಳು ತರಕಾರಿ ಜಾಸ್ತಿ, ತರಕಾರಿ ಇವತ್ತೇನೂ ಇಲ್ಲ ಆ್ಯಕ್ಚುಲಿ. ಇದಕ್ಕೆ ಬದನೆಕಾಯಿ ಆಲೂಗಡ್ಡೆ ಎರಡೇ ತುಂಬ ಚೆನ್ನಾಗಿ ಸೆಟ್ ಆಗೋದು ಇದೆ ಸಾರಿಗೆ. ಬದನೆಕಾಯಿ ಇಲ್ಲ ಇವತ್ತು, ಆಲೂಗಡ್ಡೆ ಹಾಕಿ ಮರಿ ಮಾಡ್ತಾಯಿದ್ದೀನಿ. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಮತ್ತು ಟೊಮೆಟೊ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸೇರಿಸಿ ರುಬ್ಬಿದ್ದೀನಿ. ಅದಕ್ಕೆ ಜಾಸ್ತಿ ಆಯಿತು ಮಸಾಲ, ಎರಡು ಸಲ ರುಬ್ಕೊಂಡಿದ್ದೀನಿ. ಇದಕ್ಕೆ ಉಚ್ಚೆಳ್ಳು ಅಂತ ಬರುತ್ತೆ, ಕಪ್ಪದು ಉದ್ದದಕ್ಕಿರುತ್ತಲ್ಲ ಉಚ್ಚೆಳ್ಳು ಅಂತ, ಅದನ್ನೇ ರುಬ್ಬಿಟ್ಟು ಹಾಲು ಸೋಸ್ಬಿಟ್ಟು ಹಾಕಿದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಮುಂಚೆ ಎಲ್ಲ ಅದೇ ಥರ ಮಾಡಬೇಕು ಅಂತ ಮಾಡ್ತಾಯಿದ್ದೆ, ಇವಾಗ ಏನಿಲ್ಲ, ಅದಿಲ್ಲ ಅಂದ್ರೂ ನಡೆಯುತ್ತೆ. ಗಸಗಸೆ ಹಾಕಿದ್ರೆ ಒಂದು ಸ್ಪೂನ್ ಇದ್ರ ಜೊತೆಗೆ ರುಬ್ಬುವಾಗ ಅದನ್ನು ಚೆನ್ನಾಗಿರುತ್ತೆ. ಗಸಗಸೆನೂ ಎಲ್ಲ ಸಿಕ್ಕಲಿಲ್ಲ ಅರ್ಜೆಂಟು, ಇವತ್ತು ಬಂದಲ್ಲ ಅಲ್ಲಿಂದ ನಾನು ಹಾಕ್ತಿದ್ರು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಮಾಡಿ ಇಷ್ಟೇ ಸಾಕು. ಈ ಮಸಾಲ ಒಂದು ಸ್ವಲ್ಪ ಫ್ರೈ ಮಾಡ್ದಂಗೆ ಮಾಡಿಕೊಂಡು ಆಮೇಲೆ ನೀರು ಹಾಕೊಳ್ಳೋಣ. ಸ್ವಲ್ಪ ಮಸಾಲ ಫ್ರೈ ಆದಂಗೆ ಹಾಕ್ಬಿಟ್ಟು ಆಮೇಲೆ ಇದೆಲ್ಲ ಮಿಕ್ಸಿದೆಲ್ಲ ನೀರೆಲ್ಲ ಹಾಕಿ ಹಾಕೋಣ. ಇದಕ್ಕೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಎರಡೇ ಸೆಟ್ ಆಗೋದು, ತುಂಬ ಚೆನ್ನಾಗಿರುತ್ತೆ ಸಾರು. ಮೊಳಕೆ ಕಾಳು ಸಾರು ನಮ್ಮ ಮನೇಲಿ ತುಂಬ ಇಷ್ಟ ಎಲ್ರಿಗೂ. ಉಪ್ಸಾರು ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಯಾವ ರೀತಿ ಮಾಡೋದು, ಖಾರ ಯಾವ ರೀತಿ ಉಪ್ಸಾರು ಖಾರ ತೋರಿಸಿದ್ದೀನಿ. ಬಟ್ ನಾನು ಹೊಸ ವ್ಯೂವರ್ಸ್ಗೆಲ್ಲ ತೋರಿಸ್ತೀನಿ ನಿಮಗೆ, ಒಂದು ಸಲ ಮಾಡಿ ತಿನ್ನಬೇಕು ನೀವು. ಅದ್ರ ಮುಂದೆ ಇನ್ನು ಯಾವ ಅಡುಗೆನೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮುದ್ದೆಗೆ, ಸಖತ್ತಾಗಿರುತ್ತೆ. ತೋರಿಸ್ತೀನಿ ಒಂದ್ಸಲ. ಮಸಾಲ ಫ್ರೈ ಆಯಿತು, ಇಷ್ಟಾದರೆ ಸಾಕು, ತುಂಬ ಏನು ಫ್ರೈ ಬೇಕಾಗಿಲ್ಲ. ಮಸ್ತ್ ಇದು. ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಅರಿಶಿನ ಹಾಕಿ ಪೇಸ್ಟ್ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನೇನು ಅಷ್ಟು ಬೇಕಾಗಿಲ್ಲ, ಅದು ಹಸಿ ವಾಸನೆ ಹೋಗಬೇಕು. ಇದೇನು ಅಷ್ಟು ಜಾಸ್ತಿ, ಇದು ಅದನ್ನೇ ಎರಡು ಥರ ಪೇಸ್ಟ್ ಅಂತ ನಾನು ನೋಡಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕಬೇಕು, ಕಾಳು ಬೇಯೋಕ್ಕೆ ತುಂಬ ನೀರು ಬೇಕಲ್ಲ, ಹಾಗಾಗಿ ಮಸಾಲೆನೂ ಜಾಸ್ತಿ ಆಗಿದೆ. ತೋರಿಸ್ತೀನಿ ನಿಮಗೆ.
ಇವಾಗ ಉಪ್ಪು ಹಾಕ್ತೀನಿ. ಬದನೆಕಾಯಿ ಹಾಕೋವಾಗ ಬದನೆಕಾಯಿ ಹಾಕ್ಬಿಟ್ಟು ಬದನೆಕಾಯಿ ಮೇಲೆ ಉಪ್ಪು ಹಾಕ್ಬೇಕು. ಯಾಕಂದರೆ ಉಪ್ಪು ಹಿಡಿದೇ ಇದ್ದರೆ ಬದನೆಕಾಯಿ ತಿನ್ನೋಕೆ ಇಷ್ಟ ಆಗಲ್ಲ. ಉಪ್ಪು ಹಾಕ್ತಾಯಿದ್ದೀನಿ ಈಗ. ಕೈಯಲ್ಲೇ ಅಳತೆ ನನಗೆ, ಕೈಯಲ್ಲೇ ಹಾಕ್ತಾಯಿದ್ದೀನಿ. 2 ಆಲೂಗೆಡ್ಡೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು, ಕಲ್ಲುಪ್ಪು ಕರಗಿರುತ್ತಲ್ಲ, ನೋಡ್ಕೊಳ್ಳೋಣ ಖಾರ ಉಪ್ಪು ಎಲ್ಲ ಕಡಿಮೆ ಇದೆಯಾ ಅಂತ. ಈ ಟೈಮಲ್ಲಿ ನಾವು ಕಡಿಮೆ ಇದ್ದರೆ ಹಾಕೋಬೋದು. ಗೊತ್ತಲ್ಲ ನಿಮಗೆ ಯಾವ ರೀತಿ ಅಂತ ಟೆಸ್ಟ್ ಮಾಡೋದು. ಸಪ್ಪೆ ಇದೆ ಸ್ವಲ್ಪ, ಮತ್ತೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಬದನೆಕಾಯಿ ಇಲ್ಲ ಇವತ್ತು, ಹಾಗೆ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ವಿಷಲ್ ಸಾಕು, ನಾನು ಜಾಸ್ತಿ ಇದು ಮಾಡಿಸಲ್ಲ, ಒಂದು ವಿಷಲ್ ಆದರೆ ಸಾಕು. ಸಾರು ಮುಚ್ಚಿದ್ದೀನಿ, ಈ ಕಡೆ ಅನ್ನಕ್ಕಿಟ್ಟಿದ್ದೀನಿ, ಈ ಕಡೆ ಮುದ್ದೆಗಿಟ್ಟಿದ್ದೀನಿ. ಅಡುಗೆ ಶುರು ಮಾಡಿದ್ದೆ ಲೇಟ್ ಆಯ್ತಲ್ಲ, ಬೇಗ ಬೇಗ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಸಿಗ್ತೀನಿ. ತೊಳೆಯೋಕ್ಕೆ ಪಾತ್ರೆಗಳು ಎಷ್ಟು ಬೀಳುತ್ತೆ ಅಂದರೆ ಒಂದು ಟೈಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟೆಲ್ಲ ನಾ ತೊಳೆದಿದ್ದೀನಾ. ಮತ್ತೆ ನೋಡಿ ಇಲ್ಲಿ ಡಿಶ್ ವಾಷರಲ್ಲಿ ಇಷ್ಟ. ಬನ್ನಿ ಆಚೆ ತೋರಿಸ್ತೀನಿ ಎಷ್ಟು ಪಾತ್ರೆಗಳು ತೊಳೆದಿದ್ದೀವಿ ಅಂತ. ಸಾಕು, ಇಲ್ಲೊಂದು ಸ್ವಲ್ಪ ತೊಳೆದಿದ್ದೀನಿ ನೋಡಿ. ಇಲ್ಲಿ ನೋಡಿ, ಆಗಲೇ ಮಳೆ ಬರ್ತಾಯಿದೆ, ಎತ್ಕೋತೀನಿ. ಇಲ್ಲೊಂದಿಷ್ಟು ಪಾತ್ರೆ ತೊಳೆದಿಟ್ಟಿದ್ದೀನಿ. ಇವಾಗ ಮತ್ತೆ ನೋಡಿ ಇಷ್ಟು ಬಿದ್ದಿದೆ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಮತ್ತೆ ಇಷ್ಟು ಬಿದ್ದಿದೆ. ಹಾಂ, ಏನು ಮಾಡಬೇಕು ನಮ್ಮ ಲೇಡೀಸ್ಗಳು. ಈ ಗಿಡ ಬಿದ್ದೇ ಹೋಗಿತ್ತು ಗಾಳಿಗೆ ಫ್ರೆಂಡ್ಸ್. ಇದು ತುಂಬ ಗಾಳಿ ಬಂದ್ಬಿಟ್ಟು ಮುರ್ಕೊಂಡಿಲ್ಲ, ಬಟ್ ಇದು ಹಿಂಗೆ ಬಿದ್ದೋಗ್ಬಿಟ್ಟಿತ್ತು. ಇದು ಇದ್ರ ಮೇಲೆ, ಈ ಗ್ರಾನೈಟ್ ಮೇಲೆ ಹಾಗೆ ಬಿದ್ದುಬಿಟ್ಟಿತ್ತು. ಅದಕ್ಕೆ ಸಪೋರ್ಟ್ ಕೊಟ್ಟು ನಿಲ್ಲಿಸಿದ್ದಾರೆ.
ಎರಡು ಒಂದೇ ಥರ ಬೆಳೆದಿತ್ತು, ಒಂದೇ ಹೈಟು, ಒಂದೇ ಥರ ಬೆಳೆದಿತ್ತು. ಬಟ್ ಇದು ಇವಾಗ ಬಿದ್ದೋಯ್ತು, ಬೇಜಾರಾಗ್ತಾಯಿದೆ, ಏನಾಗುತ್ತೆ ಏನೋ ಅಂತ. ಇದು ಗಟ್ಟಿಯಾಗಿ ನಿಂತ್ಕೊಂಡ್ರೆ ಸಾಕು. ಆ ಥರ ಗಾಳಿ ಬೀಸುತ್ತೆ ಫ್ರೆಂಡ್ಸ್ ಇಲ್ಲಂತೂ. ಒಂದ್ಸಲ ಮಳೆ ಬಂದು ಒಂದ್ಸಲ ಮೋಡ ಆಗ್ಬಿಟ್ರೆ ಎಂಥ ಗಾಳಿ ಬೀಸುತ್ತೆ ಅಂದರೆ ಏನು ಸೌಂಡ್ಗೆ ಹೆದರಿಕೆ ಆಗುತ್ತೆ, ಆ ಥರ ಬೀಸುತ್ತೆ ಗಾಳಿ. ಬ್ಯಾಕ್ ಯಾರ್ಡ್ ನೋಡಿ ನಮ್ಮದು ಯಾವ ರೀತಿ ಇದೆ ಅಂತ. ಲಾನು, ಗಿಡ ಗಿಡಗಳಷ್ಟೇ, ಜಾಸ್ತಿ ಏನಿಲ್ಲ. ಒಂದು 10 ಅಡಿ 12 ಅಡಿ ಇರಬೇಕು ಅನಿಸುತ್ತೆ ಹಿಂದೆ. ಇಷ್ಟು ಬಿಟ್ಕೊಂಡಿದ್ದೀವಿ ಅಷ್ಟೇ. ಸುಮ್ಮನೆ ಏನಾದರೂ ಕೂತ್ಕೊಂಡು ಸಂಜೆ ಹೊತ್ತು ಕೂರಕ್ಕೆ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ತೋರಿಸ್ತೀನಿ ಮನೆ ಒಂದಿನ, ವೀಡಿಯೋ ಮಾಡ್ತೀನಿ ಒಂದಿನ. ಕಿಚನ್ನು ಕ್ಲೀನ್ ಮಾಡಬೇಕು. ಬಂದು ಅರ್ಜೆಂಟಲ್ಲಿ ಎಲ್ಲ ಹಾಗೆ ಮಾಡಿಬಿಟ್ಟು ಬಿಟ್ಟಿದ್ದೀನಿ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಮತ್ತು ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು ಇವಾಗ. ಬನ್ನಿ ಮುದ್ದೆ ಮಾಡೋಣ. ಮುದ್ದೆಗೆ ನೀರು ಕಾದಿದೆ, ಮಾಡ್ತೀನಿ ಇವಾಗ ಮುದ್ದೆ. ಮುದ್ದೆ ಮಾಡಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ ಸಿಗ್ತೀನಿ ನಿಮಗೆ. ಮುದ್ದೆ ಹಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಬೇಳೆಗಳು ಎಲ್ಲ ಹಾಕಿ ಮಿಲ್ ಮಾಡಿಸಿರೋದು. ಮೆಂತ್ಯ, ರಾಗಿ ಹಿಟ್ಟಿಗೆ ಕಾಳುಗಳು, ಬೇಳೆ, ಎಲ್ಲ ಥರ ಬೇಳೆಗಳು, ಕಾಳು, ಮೆಂತ್ಯ ಎಲ್ಲ ಹಾಕಿ ಬೀಸಿರೋದು. ತುಂಬ ಹೆಲ್ದಿ, ಈ ಥರ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮೆಂತ್ಯ ನೀವು ಎಷ್ಟು ಹಾಕಿದ್ರೂ ಗೊತ್ತಾಗಲ್ಲ ಮುದ್ದೆಲಿ, ಕಹಿ ಅಂತ ಅನ್ಸೋದೇ ಇಲ್ವಲ್ಲ, ನುಂಗ್ಬಿಡ್ತೀವಲ್ಲ. ಬೇರೆದ್ರಲ್ಲೆಲ್ಲ ಹಾಕಿದ್ರೆ ಗೊತ್ತಾಗುತ್ತೆ, ಇದರಲ್ಲಿ ಏನು ನೀವು ಎಷ್ಟು ಹಾಕಿದ್ರೂ ಗೊತ್ತಾಗಲ್ಲ ಮುದ್ದೆಗೆ ಮಾತ್ರ. ಹೆಸರು ಕಾಳು, ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯ, ಆಮೇಲೆ ಸ್ವಲ್ಪ ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಮತ್ತು ತೊಗರಿಬೇಳೆ ಎಲ್ಲ ಹಾಕಿ ಬೀಸಿರೋದು. ತುಂಬ ಒಳ್ಳೆಯದು ಇದು. ಎಲ್ಲ ಇದರಲ್ಲೇ ಸಿಗುತ್ತೆ. ತರಕಾರಿ ಸೊಪ್ಪುಗಳು ಬಿಟ್ಟು ಇನ್ನೆಲ್ಲ ಕಾಳುಗಳು, ಬೇಳೆಗಳು ಎಲ್ಲ ಇದರಲ್ಲೇ ಇರುತ್ತೆ. ಜಸ್ಟ್ ಇದರಲ್ಲೇ ತಿರುಗಿಸ್ಬಿಡ್ತೀನಿ, ಈ ಸ್ಪ್ಯಾಟುಲ ಇದೆಯಲ್ಲ ಅದರಲ್ಲೇ ತಿರುಗಿಸ್ಬಿಡ್ತೀನಿ.
ಲೇಡೀಸ್ಗಂತೂ ಕೆಲಸಗಳೇ ಮುಗಿಯಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ. ಎಸ್ಪೆಷಲಿ ಲೇಡೀಸ್ಗೆ ತುಂಬ ಕಷ್ಟ. ಮನೆ ಮೇಂಟೈನ್ ಮಾಡಬೇಕು, ಎಲ್ಲರೂ ನೋಡ್ಕೋಬೇಕು, ಬರೋರ್ನ ಹೋಗೋರ್ನ, ಮತ್ತು ನಮ್ಮದೇನು ಕೆಲಸಗಳಿದೆ ಅದೆಲ್ಲ ನಾವು ನೋಡ್ಕೋಬೇಕು. ಸಖತ್ತು ಏನಂತಾರೆ, ಹತ್ತು ಕಾಲು ಹತ್ತು ಕೈ, ನಿಜವಾಗ್ಲೂ ದೇವಿಗೆ ಇದೆಯಲ್ಲ ಹತ್ತು ಕಾಲು ಹತ್ತು ಕೈ, ಆ ಥರನೇ ಲೇಡೀಸ್ ಕೆಲಸ ಮಾಡ್ತಾರೆ. ನಿಜ ಖುಷಿ ಆಗುತ್ತೆ ಲೇಡೀಸು ಒಂದು ಮನೆ ಮೇಂಟೈನ್ ಮಾಡೋದು ಅಂದರೆ ಇದೆಲ್ಲ ಸುಳ್ಳು ಈಸಿ ಅಲ್ವೇ ಇಲ್ಲ. ಒಂದು ಲೇಡಿ ಮನೆನೂ ಹೊರಗಡೆನೂ ಎರಡೂ ಮೇಂಟೈನ್ ಮಾಡ್ತಾಳೆ, ಬಟ್ ಗಂಡಸ್ರ ಕೈಲಂತೂ ಹೊರಗಡೆ ಮಾಡ್ತಾ ಬರ್ತಾರೆ ಬಿಟ್ಟರೆ ಮನೆ, ಮಕ್ಕಳು, ಹೋಗೋರು ಬರೋರು, ಹೊರಗಡೆದು ಎಲ್ಲನೂ ಮೇಂಟೈನ್ ಮಾಡೋದಂತೂ ಗಂಡಸ್ರಿಗಂತೂ ಆಗೋದೇ ಇಲ್ಲ. ಅದಕ್ಕೆ ಹೆಂಗಸರು ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿ ನಕ್ಕೊಂಡು ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡು ಖುಷಿಯಾಗಿ. ಎಲ್ಲಿ ಲೇಡೀಸು ಎಲ್ಲಿ ಖುಷಿಯಾಗಿರ್ತಾರೆ ಅಲ್ಲಿ ಎಲ್ಲ ಚೆನ್ನಾಗಿ ಎಲ್ಲ ಖುಷಿಯಾಗಿರ್ತಾರೆ, ದೇವರು ಇರ್ತಾರೆ ಅಂತ ಅನ್ನೋದು ನಿಜ. ಇದು ಎಲ್ಲ ಕಡೆನೂ ಮೇಂಟೈನ್ ಮಾಡೋಕ್ಕೆ ಶಕ್ತಿ ಇರೋದು ಲೇಡೀಸ್ಗೆ ಮಾತ್ರ. ಆಯ್ತು, ಇರೋ ಊಟ ಮಾಡಿ ಮತ್ತೆ. ಲೇಟಾಗೋಯ್ತು ಇವತ್ತು, ಆಚೆಯಿಂದ ಬಂದು ಮಾಡೋಷ್ಟೊತ್ತಿಗೆ. ಜಾಸ್ತಿ ಇಟ್ಬಿಟ್ಟಿದೆ ಇವತ್ತು ನೀರು. ಸ್ವಲ್ಪ ಗಟ್ಟಿಗೆ ತಿರುಗಿಸ್ಕೊಂಡು ಇಲ್ಲಿ ನೋಡಿ ಬಿಸಿನೀರು ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಬೆಂದ ಮೇಲೆ ಮತ್ತೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಒಂದೆರಡು ಸೆಕೆಂಡ್, ಒಂದೆರಡು ನಿಮಿಷ ಇಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಬ್ಬೊಬ್ರು ಗಟ್ಟಿಗೆ ಮುದ್ದೆ ಬೇಕು ಅಂದರೆ ಇಷ್ಟೇ ಸಾಕು, ಈ ಥರ ಗಟ್ಟಿಗೆ. ಸ್ವಲ್ಪ ಒಬ್ಬೊಬ್ರು ತೆಳುಗ್ ಬೇಕು ಅಂತ ಅಂತಾರಲ್ಲ, ಅಂಥವ್ರಿಗೆ ಸ್ವಲ್ಪ ನೀರು ಎತ್ತಿಟ್ಕೊಂಡು ಈ ಥರ ಬೆಂದ ಮೇಲೆ ಗಟ್ಟಿಯಾಗಿ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟು ಬಂದ್ಬಿಡುತ್ತೆ ಮುದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ.
ಚೆನ್ನಾಗಿ ಬೆಂದಿದೆ ನೋಡಿ. ಹತ್ತಿರದಿಂದ ತೋರಿಸ್ತೀನಿ. ಸ್ವಲ್ಪ ಗಲೀಜಾಗಿರುತ್ತೆ, ಆಮೇಲೆ ಕ್ಲೀನ್ ಮಾಡ್ಕೋಬೇಕು ಸ್ಟವ್ನ. ಇವತ್ತು ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟಿದ್ದೆ, ಮುದ್ದೆ ಜಾಸ್ತಿ ಆಗಲಿ ಅಂತ. ಈ ಥರ ವೈಟು ಹೊಗೆ ಬರಬೇಕು, ಅಂದರೆ ಬೆಂದಿದೆ ಅಂತ ಅರ್ಥ. ನೀಟಾಗಿ ತಿರುಗಿಸ್ಕೊಳ್ಳೋಣ. ಚಿಕ್ಕ ಪಾತ್ರೆ ಇಟ್ಬಿಟ್ಟಿದ್ದೀನಿ ಇವತ್ತು, ಜಾಸ್ತಿ ನೀರು ಇಟ್ಬಿಟ್ಟು. ಬಟ್ ನನಗೆ ಅಭ್ಯಾಸ ಇದೆಯಲ್ಲ, ಹಾಗಾಗಿ ಮಾಡ್ಬೋದು. ಹೊಸ ಇದ್ದವ್ರಿಗೆ ಕಷ್ಟ, ಸ್ವಲ್ಪ ನೀರಿಟ್ಕೊಂಡು ಮಾಡ್ಕೋಬೇಕು. ಫಸ್ಟು ಒಂದು ಮುದ್ದೆ ಎರಡು ಮುದ್ದೆ ಆ ಥರ ಆಗೋ ಥರ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹಿಂಗೆ ಜೊತೆಲೇ ಬರಬೇಕು ಈ ಥರ. ಈ ಥರ ಹಿಂಗೆ ಬಂದರೆ ಅಂದರೆ ಬೆಂದಿದೆ ಅಂತ. ಗಟ್ಟಿಗೆ ತಿನ್ನೋರು ಹೀಗೆ ಸಾಕು. ಸ್ವಲ್ಪ ತೆಳಬೇಕು ಅಂದವರು ನೋಡಿ, ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ, ಅದನ್ನೇ ಇವಾಗ ಹಾಕ್ತೀನಿ. ಈಗ ಹಾಕ್ಬಿಟ್ಟು ಸ್ವಲ್ಪ ಹೀಗೀಗೆ ಮಾಡಿಬಿಟ್ಟು ಎಲ್ಲ ಕಡೆ ಎಳ್ಕೊಳ್ಳೋ ಥರ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ಬಿಸಿನೀರು ಹಾಕಬೇಕು, ತಣ್ಣೀರು ಹಾಕೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಇಷ್ಟು ಕವರ್ ಮಾಡಿಡ್ತೀನಿ ಸಿಮ್ಮಲ್ಲಿ. ಒಂದೆರಡು ನಿಮಿಷ ಬೇಯಲಿ, ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕುಕ್ಕರ್ ಓಪನ್ ಮಾಡ್ತೀನಿ. ಇನ್ನೂ ಕುದೀತಾ ಇದೆ ಒಳಗೆ. ಬೆಂದಿದೆ, ಬೆಂದಿರುತ್ತೆ, ಬಿಸಿಯಾಗೇ ಇರಲಿ. ಅನ್ನನೂ ಆಯಿತು, ಮುದ್ದೆ ಒಂದು ಇಟ್ಬಿಡೋಣ. ಸಾಕು, ಬೆಂದಿದೆ ಇವಾಗ. ಈಗ ಒಂದ್ಸಲ ನೀರು ಹಾಕಿದ್ವಲ್ಲ, ಅದಕ್ಕೆ ಒಂದ್ಸಲ ಲೈಟಾಗಿ ತಿರುಗಿಸ್ಕೊಂಡ್ಬಿಡ್ತೀನಿ. ಎಲ್ಲರೂ ಕೆಳಗಡೆ ಇಟ್ಕೊಂಡು ತಿರುಗಿಸ್ತಾರೆ, ಬಟ್ ನಾನು ಸ್ಟವ್ ಉರಿತಾ ಇರುವಾಗಲೇ ಚೆನ್ನಾಗಿ ಬೇಯುತ್ತೆ. ಹಂಗಾದಾಗ ಇಲ್ಲೇ ತಿರುಗಿಸ್ಕೊಂಡ್ಬಿಡ್ತೀನಿ ನಾನು. 7-8 ಮುದ್ದೆ ಆದರೂ ನಾನು ಹಿಂಗೇನೆ ಇಷ್ಟೇ ಇದು ಈ ಕೋಲಲ್ಲೇ ತಿರುಗಿಸ್ಕೊಂಡ್ಬಿಡ್ತೀನಿ. ಮೊದಲೇನು ಮಾಡ್ತಾಯಿದ್ದೆ ಅಂದರೆ ಕೆಳಗಡೆ ಇಟ್ಕೊಂಡು ಕಾಲು ಸಪೋರ್ಟ್ ತೊಗೊಂಡು, ಇಲ್ಲಾಂದರೆ ಇನ್ನೊಂದು ಅದೇನೋ ಅಂತಿದ್ರು ಅದನ್ನು ನಾನು ಮರ್ತೇ ಬಿಟ್ಟಿದ್ದೆ. ನನ್ನ ತಾಯಿ ಮಾಡಿಸ್ಕೊಟ್ಟಿದ್ರು ಕಬ್ಬಣದಲ್ಲಿ ಅದನ್ನು, ಕಾವುಗೋಲು ಅನ್ನೋರು. ಅದನ್ನ ಇಟ್ಕೊಂಡು ಅದು ಸಪೋರ್ಟ್ ತಗೊಂಡು
ತಿರುಗಿಸಿ ಮತ್ತೆ ಸ್ಟವ್ ಮೇಲೆ ಇಟ್ಕೊಂಡು ಬೇಯಿಸಿ ಎಲ್ಲ ಮಾಡ್ತಾಯಿದ್ದೆ. ಈಗ ಏನಿಲ್ಲ, ಈಗ ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾ ನಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತೆಳ್ಳಗೆ ಮುದ್ದೆ, ಸಾಫ್ಟಾಗಿದೆ. ಇದಕ್ಕೆ ಬೆಣ್ಣೆ ಹಾಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಬೆಣ್ಣೆ ನಾನೇನು ಹಾಕಲ್ಲ, ಡೈಲಿ ಮಾಡ್ತೀನಲ್ಲ, ಹಾಗಾಗಿ ತಿಂದೇ ಇರೋಕ್ಕಾಗದೆ ಇದ್ದಾದರೂ ಮುದ್ದೆ ತುಪ್ಪ, ಅಯ್ಯೋ ತುಪ್ಪ ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೊಂಡು ಕಟ್ಕೋಬೋದು. ಹಿಂಗೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ, ಕೈಗಂಟಲ್ಲ. ನೋಡಿ, ಕೈಗಂಟಲ್ಲ, ಈ ರೀತಿ ಬೆಂದಿರಬೇಕು. ಕಟ್ಕೊಂಡ್ಬಿಡ್ತೀನಿ ಮುದ್ದೆ ಕಟ್ಟು ಊಟಕ್ಕೆ ಹಾಕೊಟ್ಬಿಟ್ಟು ನಾನು ಊಟ ಮಾಡಿ ರೆಸ್ಟ್ ಮಾಡಿ ಮತ್ತು ಸಾಯಂಕಾಲ ಸಿಗ್ತೀನಿ ನಿಮ್ಮ ಜೊತೆ ಮಾತಾಡೋಕ್ಕೆ. ಇವತ್ತು ಏನು ಮಾತಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೇನೆ, ಏನೊಂದು ಸ್ವಲ್ಪ ಮಾತಾಡಬೇಕು ನಿಮ್ಮ ಜೊತೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಯಾವ್ದಾರು ಒಂದು ಒಳ್ಳೆ ಟಾಪಿಕ್ ಇಟ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ. ಓಕೆನಾ? ಡನ್.